ಅಹಮದಾಬಾದ್ನ ಪ್ಲೇನ್ ಕ್ರಾಶ್ ಅಲ್ಲಿ ಇನ್ನೂರ ಅರವತ್ತೊಂಬತ್ತು ಜನರ ಸಾವಾಗಿತ್ತು. ಈಗ ಡಿಜಿಸಿಎ ಸ್ಟ್ರಿಕ್ಟ್ ಆಗಿ ಆರ್ಡರ್ ಮಾಡ್ಬಿಟ್ಟಿದೆ, ಭಾರತದ ಯಾವುದೇ ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆಗುವ ಪ್ಲೇನ್ಗಳು ಸ್ಟ್ರಿಕ್ಟ್ ಆಗಿ ಇನ್ವೆಸ್ಟಿಗೇಷನ್ ಆಗಬೇಕು. ಅದು ಟೇಕ್ ಆಫ್ ಆಗೋಕ್ಕೂ ಮುಂಚೆ ಸಂಪೂರ್ಣ ತನಿಖೆ ಆಗುತ್ತೆ, ಇಂಜಿನ್ ಪರೀಕ್ಷೆ ಆಗುತ್ತೆ, ಕ್ಯಾಬಿನ್ ನಲ್ಲಿ ಏರ್ ಪ್ರೆಷರು, ವಿಂಗ್ಗಳ ಪರೀಕ್ಷೆ, ಕಾಕ್ಪಿಟ್ ಅಲ್ಲಿ ಇರ್ತಕ್ಕಂತ ಎಲ್ಲ ಎಲೆಕ್ಟ್ರಾನಿಕ್ ಸಿಸ್ಟಮ್ ಗಳನ್ನ ತಪಾಸಣೆ ಮಾಡಿದ ನಂತರವೇ ಹಾರಾಟಕ್ಕೆ ಅವಕಾಶ ಮಾಡಿಕೊಡಲಾಗುತ್ತೆ. ಈಗ ಈ ಎಲ್ಲ ಪ್ರಿಕಾಷನರಿ ಮೆಜರ್ಸ್ ನ ತೆಗೆದುಕೊಳ್ಳಲಾಗ್ತಾ ಇದೆ. ಅಹಮದಾಬಾದ್ ನ ಪ್ಲೇನ್ ಇನ್ಸಿಡೆಂಟ್ ಇನ್ನು ಜನರ ಮನಸ್ಸಿನಿಂದ ಮಾಸಿಲ್ಲ. ಅಂತಹದ್ದೇನಾಯ್ತು ಪ್ಲೇನ್ ಕ್ರಾಶ್ ಆಗೋದಕ್ಕೆ? ಸಿಸಿಟಿವಿಯಲ್ಲಿ ಯಾವೆಲ್ಲ ದೃಶ್ಯಾವಳಿಗಳು ಸೆರೆಯಾಗಿದೆ? ಪ್ಲೇನ್ ಕ್ರಾಶ್ಗೆ ಇಂಧನ ಉಳಿತಾಯ ಮಾಡಬೇಕು, ಇಂಜಿನ್ ಲೈಫ್ ಹೆಚ್ಚಿಸಬೇಕು ಅನ್ನುವ ಉದ್ದೇಶ ಏನಾದ್ರೂ ಇಟ್ಕೊಂಡು ಥ್ರಸ್ಟ್ ಕಡಿಮೆ ಕೊಟ್ಟಿದ್ದು ಕಾರಣ ಆಯ್ತಾ? ಈ ವಿಮಾನ ಆದ್ರೂ ಯಾವ್ದು? ಅತ್ಯಂತ safest Boeing seven eight seven dream ಲೈನರ್ದು. Plane take off ಆದ ಕೆಲವೇ ಸೆಕೆಂಡ್ಗಳಲ್ಲೇ ಮೇಡೇ ಮೇಡೇ ಅಂತ ಮೆಸೇಜ್ ಕೊಡ್ತಾರೆ ಪೈಲಟ್ಗಳು. ಥ್ರಸ್ಟ್ ಸಿಗ್ತಾ ಇಲ್ಲ, ಪವರ್ ಇಲ್ಲ, ಲಿಫ್ಟ್ ಆಗ್ತಾ ಇಲ್ಲ, ಇನ್ನು ನಾವು ಉಳಿಯೋದಿಲ್ಲ ಅಂತ. ಈಗ ನೋಡಿ, ಏರ್ ಇಂಡಿಯಾದವ್ರು ಹೇಳ್ತಾರೆ, ಆ ಚೆಕ್ ಮಾಡ್ತೀವಿ, ಈ ಚೆಕ್ ಮಾಡ್ತೀವಿ ಅಂತ. ಹಾಗಾದ್ರೆ ಮೊದಲೆಲ್ಲ ಮಾಡ್ತಾ ಇರ್ಲಿಲ್ವಾ? ಅಂದ್ರೆ ಯಾವಾಗ ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾರೋ ಆಗ ಮಾತ್ರ ನಿದ್ದೆಯಿಂದ ಎದ್ದೇಳೋದಾ? ಯಾಕಂದ್ರೆ ಟಾಟಾ ಗ್ರೂಪ್ ಮೇಲೆ ಸಾಕಷ್ಟು ವಿಶ್ವಾಸ ಇಟ್ಟು ಏರ್ ಇಂಡಿಯಾ ವಿಮಾನಯಾನ ಸಂಸ್ಥೆನ ಟಾಟಾಗೆ ಹಸ್ತಾಂತರ ಮಾಡಲಾಗಿತ್ತು. ಇಂತಹ ದುರವಸ್ಥೆನ ಯಾವಾಗ ಟಾಟಾ ಏರ್ ಇಂಡಿಯಾನ ವಶಕ್ಕೆ ಪಡೆದಿದೆಯೋ ಮೂರು ಮೂರು ಸೆಕ್ಯೂರಿಟಿ ಬ್ರೀಚಸ್ ಆಗಿರೋದು. ಇನ್ನ A I B Aircraft Accident Investigation Bureau ತನಿಖೆ ಸಹ ಮಾಡ್ತಾ ಇದೆ. ಇದರ ರಾಡರ್ ಇಂದ ಯಾರೂ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಬೋಯಿಂಗ್ ನ ತಂಡ ಸಹ ಈಗ ಅಹಮದಾಬಾದ್ಗೆ ಬಂದಿದೆ. ಯಾಕೆಂದ್ರೆ ಅದು ಅಂತಾರಾಷ್ಟ್ರೀಯ ಕಂಪನಿ. ಈಗ ಬರ್ತಾ ಇರೋ ದೊಡ್ಡ ಸುದ್ದಿ ಏನಪ್ಪಾ ಅಂದ್ರೆ, ಅಹಮದಾಬಾದ್ ಏರ್ಪೋರ್ಟ್ ಸುತ್ತಮುತ್ತ ಅಷ್ಟೇ ಅಲ್ಲ, ಆ ಪ್ಲೇನ್ ಏನು ಬಿದ್ದಿದೆ, ಡಾಕ್ಟರ್ಸ್ ಹಾಸ್ಟೆಲ್ ನ ಮತ್ತು ಆ ಕಟ್ಟಡದ ಸುತ್ತಮುತ್ತಲಿನ ಎಲ್ಲ ಸಿಸಿಟಿವಿ ದೃಶ್ಯಾವಳಿಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಯಾಕಂದ್ರೆ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಅಲ್ಲಿ ಡಿಜಿಸಿಎ ಹೇಳಿದೆ, ಇಂಜಿನ್ ಖರಾಬ್ ಆಗಿ ಪ್ಲೇನ್ ಪತನ ಆಗಿಲ್ಲ, ಇಂಜಿನ್ ಫೇಲ್ಯೂರ್ ಇಲ್ಲ ಅಂತ, ಅಥವಾ ಹಕ್ಕಿ ಡಿಕ್ಕಿ ಹೊಡೆದಿರೋದ್ರಿಂದನೂ ಪ್ಲೇನ್ ಪತನ ಆಗಿಲ್ಲ ಅಂತ ಹೇಳಿರೋದು. ಇಲ್ಲಿ ಹಕ್ಕಿ ಡಿಕ್ಕಿ ಹೊಡೆದಿರೋ ಚಾನ್ಸಸ್ ತುಂಬಾ ಕಡಿಮೆ. ಯಾಕಂದ್ರೆ ಪ್ರತಿಯೊಂದು ಏರ್ಪೋರ್ಟ್ ಅಲ್ಲೂ ಬರ್ಡ್ ವಾಚರ್ಸ್ ಅಂತ ಇರ್ತಾರೆ. ಸ್ನೇಹಿತರೆ, ಮೊದಲೇ ಅಹಮದಾಬಾದ್ ಏರ್ಪೋರ್ಟ್ ನ ಸುತ್ತಮುತ್ತ ಸಾಕಷ್ಟು ಪಕ್ಷಿಗಳು ಹಿಂಡು ಹಿಂಡಾಗಿ ಹಾರಾಟ ಮಾಡ್ತಾ ಇರುತ್ತೆ. ಆದರೆ A I one seven one aircraft take off ಆದಾಗ ಯಾವುದೇ ಬರ್ಡ್ ಹಿಟ್ ಆಗಿಲ್ಲ ಅಂತಾನೆ ವರದಿಯಾಗಿರೋದು. ಇದನ್ನ ಕನ್ಫರ್ಮ್ ಮಾಡಿರೋದು ಯಾರು? ಏರ್ಪೋರ್ಟ್ ನಲ್ಲಿ ಬರ್ಡ್ ವಾಚರ್ಸ್. ಇವರು ಪ್ರತಿಯೊಂದು ಏರ್ಪೋರ್ಟ್ ಅಲ್ಲೂ ಇರ್ತಾರೆ, ಎ ಟಿ ಸಿ ಜೊತೆಗೆ ಕನೆಕ್ಷನ್ ಅಲ್ಲಿ ಇರ್ತಾರೆ. ಹಂಗೇನಾದ್ರೂ ಪ್ಲೇನ್ ಟೇಕ್ ಆಫ್ ಆಗೋ ಸಂದರ್ಭದಲ್ಲಿ ಹಕ್ಕಿಗಳ ಹಿಂಡೇನಾದ್ರೂ ಹಾರಾಟ ಮಾಡ್ತಾ ಇದ್ರೆ ಅವರು ತಕ್ಷಣ ಎ ಟಿ ಸಿಗೆ ಮಾಹಿತಿ ಕೊಟ್ಬಿಡ್ತಾರೆ. ಈ ರೀತಿ ಹಕ್ಕಿಗಳ ಒಂದು ಗುಂಪು ಹಾರಾಟ ಮಾಡ್ತಾ ಇದೆ, ಕ್ರಾಕರ್ ಸಿಡಿಸಿ, ಪಟಾಕಿ ಸಿಡಿಸಿ, ಶಬ್ದ ಮಾಡಿ ಚದುರಿಸಿ ಅಂತ. ಆ ಹಕ್ಕಿಗಳನ್ನ ಚದುರಿಸಿದ ನಂತರವೇ ಏರ್ಕ್ರಾಫ್ಟ್ ಟೇಕ್ ಆಫ್ ಆಗೋದು. ಅಂದ್ರೆ ಬರ್ಡ್ ಹಿಟ್ ಥಿಯರಿ ಇಲ್ಲಿ ಫ್ಲಾಪ್ ಆಯ್ತು. ಪೈಲಟ್ ಕೊಟ್ಟಿರೋದಾದ್ರೂ ಯಾವ್ದು? ಮೇಡೆ ಕಾಲು. ಇದನ್ನ ಯಾವಾಗ ಕೊಡ್ತಾರೆ? ದೊಡ್ಡ ಸಂಕಷ್ಟ ಎದುರಾದಾಗ, ಇನ್ನೇನು ಕೆಲವೇ ಸೆಕೆಂಡ್ಗಳಲ್ಲೇ ಪ್ಲೇನು ಕ್ರಾಶ್ ಆಗುತ್ತೆ ಅನ್ನುವ ಸ್ಥಿತಿ ಇದ್ದಾಗ ಮಾತ್ರ.
ಸಣ್ಣ ಪುಟ್ಟ ಟೆಕ್ನಿಕಲ್ ಇಶ್ಯೂ ಏನಾದ್ರೂ ಆದ್ರೆ ಅದನ್ನು ರಿಸಾಲ್ವ್ ಮಾಡಿಕೊಳ್ಳಬಹುದಾದ್ರೆ ಅದಕ್ಕೆ ಪ್ಯಾನ್ ಕಾಲ್ ಕೊಡ್ತಾರೆ, ಮೇಡೆ ಕಾಲ್ ಅಲ್ಲ. ಇದೇ ಮೇಡೆ ಕಾಲ್ ಅಲ್ಲಿ ಹೇಳಿರೋದು no thrust, losing power, unable to lift. ಪವರೇ ಇಲ್ಲ, ಲಿಫ್ಟ್ ಇಲ್ಲ, ಕೆಳಗೋಗ್ತಾ ಇದೆ ವಿಮಾನ, ಇದಷ್ಟೇ ಹೇಳೋದಿಕ್ಕೆ ಸಾಧ್ಯ ಆಗಿರೋದು ಪೈಲಟ್ಗಳಿಗೆ. ಇನ್ನ A I one seven one aircraft ನ ಇಂಜಿನ್ ರೀಸೆಂಟ್ ಆಗಿ ಚೆಕ್ ಆಗಿತ್ತು. ಅದರಲ್ಲಿ ಯಾವುದೇ ಸಮಸ್ಯೆಗಳು ರಿಪೋರ್ಟ್ ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡು ಜೂನ್ ಅಲ್ಲಿ ಈ ಪ್ಲೇನ್ ನ ಮೇಜರ್ ಮೇಂಟೆನೆನ್ಸ್ ಚೆಕ್ ಆಗಿದೆ, ಅದನ್ನ ಸಿ ಚೆಕ್ ಅಂತಾರೆ. ಇದೇ aircraft A I one seven one ನ ಮೇಜರ್ ಮೇಂಟೆನೆನ್ಸ್ ನ ಮತ್ತೆ ಇದೇ ವರ್ಷ ಡಿಸೆಂಬರ್ ನಲ್ಲಿ ಮಾಡಲಾಗ್ತಾ ಇತ್ತು. ಅಂದ್ರೆ ಇದರಿಂದ ಗೊತ್ತಾಗೋದು ಯಾವುದೇ ಮೇಜರ್ ಮೇಂಟೆನೆನ್ಸ್ ಚೆಕ್ ಡ್ಯೂ ಇಲ್ಲ. ಇನ್ನ ರೈಟ್ ಹ್ಯಾಂಡ್ ಇಂಜಿನ್ ನ ಇದೇ ವರ್ಷ ಮಾರ್ಚ್ ನಲ್ಲಿ ಸಂಪೂರ್ಣವಾಗಿ ತಪಾಸಣೆ ಮಾಡಿ ಫಿಟ್ ಮಾಡಲಾಗಿತ್ತು. ಲೆಫ್ಟ್ ಹ್ಯಾಂಡ್ ಇಂಜಿನ್ ನ ಇದೇ ವರ್ಷ ಏಪ್ರಿಲ್ ನಲ್ಲಿ ತಪಾಸಣೆ ಮಾಡಿ ಫಿಟ್ ಮಾಡಲಾಗಿತ್ತು. ಅಂದ್ರೆ ಇಂಜಿನ್ ಹೆಲ್ತ್ ಸರಿ ಇಲ್ಲ, ಇಂಜಿನ್ ಫೇಲ್ಯೂರ್ ಆಗಿದೆ ಅನ್ನುವ ಥಿಯರಿನೂ ಫ್ಲಾಪ್ ಆಯ್ತು. ಅಂದ್ರೆ ಸ್ಪಷ್ಟ ಆಗೋಯ್ತು ಗಡ್ಬಡ್ ಆಗಿರೋದೆಲ್ಲಿ, ಪ್ಲೇನ್ ನ ಹೈಡ್ರಾಲಿಕ್ ಸಿಸ್ಟಮ್ ಅಲ್ಲಿ. ಇಂಜಿನ್ ಏನು ಪ್ಲೇನ್ಗೆ ಬೇಕಾದ ಎನರ್ಜಿನ ಕೊಡುತ್ತೆ, ಆದ್ರೆ ಅದು ಲಿಫ್ಟ್ ಆಗೋದಿಕ್ಕೆ ಬೇಕಾದ ವ್ಯವಸ್ಥೆ ಮಾಡೋದು ಹೈಡ್ರಾಲಿಕ್ ಸಿಸ್ಟಮ್. ಉದಾಹರಣೆಗೆ ಜೆ ಸಿ ಬಿನೇ ತಗೊಳ್ಳಿ, ಇಂಜಿನ್ ವರ್ಕ್ ಆಗ್ತಾ ಇರುತ್ತೆ, ಒಮ್ಮೊಮ್ಮೆ ಬಕೆಟ್ ವರ್ಕ್ ಆಗಲ್ಲ. ಅದಕ್ಕೆ ಕಾರಣ ಹೈಡ್ರಾಲಿಕ್ ಸಿಸ್ಟಮ್ ನಲ್ಲಿ ಏನಾದ್ರೂ ತೊಂದರೆ ಇದ್ರೆ ಈ ರೀತಿ ಆಗುತ್ತೆ. ನೀವು ನೋಡಿರ್ಬೋದು, ಆ ಬಕೆಟ್ ಹಿಂದಕ್ಕೆ ಮುಂದಕ್ಕೆ ಲೆಫ್ಟ್ ರೈಟು ಚಲಿಸುತ್ತೆ. ಆ ವ್ಯವಸ್ಥೆ ಹೈಡ್ರಾಲಿಕ್ ಸಿಸ್ಟಮ್ ಮೇಲೆ ವರ್ಕ್ ಆಗುತ್ತೆ. ಒಂದು ವೇಳೆ ಸರಿಯಾಗಿ ಆಯಿಲ್ ಇಲ್ಲ, ಏನಾದ್ರೂ ಲೀಕೇಜ್ ಇತ್ತು ಅಂದಾಗ ಈ ಹೈಡ್ರಾಲಿಕ್ ಸಿಸ್ಟಮ್ ಕೆಲಸ ಮಾಡಲ್ಲ. ಇಂಜಿನ್ ವರ್ಕ್ ಆಗ್ತಾ ಇರುತ್ತೆ, ಆದ್ರೆ ಹೈಡ್ರಾಲಿಕ್ ಸಿಸ್ಟಮ್ ಫೇಲ್ಯೂರ್ ಇಂದ ಜೆ ಸಿ ಬಿ ಮಾಡೋ ಮೈನ್ ಫಂಕ್ಷನ್ ಸ್ಟಾಪ್ ಆಗುತ್ತೆ. ಇಲ್ಲಿ ಬರ್ತಾ ಇರೋ ವಿಚಾರ ಪದೇ ಪದೇ ಥ್ರಸ್ಟ್ದು. ಭೂಮಿಯಿಂದ ಆಕಾಶಕ್ಕೆ ವಿಮಾನ ಜಿಗಿಯೋದಕ್ಕೆ ಬೇಕಾದ ಥ್ರಸ್ಟ್ ನ ವಿಮಾನಕ್ಕೆ ಕೊಡುವಲ್ಲಿ ಹೈಡ್ರಾಲಿಕ್ ಸಿಸ್ಟಮ್ ಫೇಲ್ಯೂರ್ ಆಗಿರೋದು. ಇದನ್ನ ತಾನೇ ಪೈಲಟ್ ಮೇಡೆ ಕಾಲಲ್ಲಿ ಹೇಳಿರೋದು. ಥ್ರಸ್ಟ್ ಎಷ್ಟಿರ್ಬೇಕು ಅಂತ ಅಳೆಯೋದಿಕ್ಕೆ ಹಲವಾರು ಮಾನದಂಡಗಳಿದಾವೆ. ಅಂದ್ರೆ ವಿಮಾನ ಮೇಲಕ್ಕೆ ಹಾರೋದಿಕ್ಕೆ ಎಷ್ಟು ಥ್ರಸ್ಟ್ ಅನ್ನ ಕೊಡಬೇಕು ಅನ್ನುವ ಕ್ಯಾಲ್ಕುಲೇಷನ್ ಬಗ್ಗೆ ಹೇಳ್ತಾ ಇರೋದು. ಉದಾಹರಣೆಗೆ ಟೆಂಪರೇಚರು, ಪ್ರೆಷರು, ವಿಮಾನದ ವೆಯ್ಟು, ಅದರಲ್ಲಿರ್ತಕ್ಕಂಥ ಪ್ಯಾಸೆಂಜರ್ಗಳ ವೆಯ್ಟು, ಈ ಎಲ್ಲವನ್ನು ಪರಿಗಣನೆಗೆ ತೆಗೆದುಕೊಂಡು ವಿಮಾನ ಭೂಮಿಯಿಂದ ಆಕಾಶಕ್ಕೆ ಟೇಕ್ ಆಫ್ ಆಗೋದಿಕ್ಕೆ ಎಷ್ಟು ಥ್ರಸ್ಟ್ ಕೊಡಬೇಕು ಅನ್ನುವ ಕ್ಯಾಲ್ಕುಲೇಷನ್ ಆಗುತ್ತೆ. ಇದನ್ನ ಮೊದಲು ಮ್ಯಾನ್ಯುಯಲ್ ಆಗಿ ಕ್ಯಾಲ್ಕುಲೇಟ್ ಮಾಡಲಾಗ್ತಾ ಇತ್ತು, ಈಗ ಎಲ್ಲ ಕಂಪ್ಯೂಟರೈಸ್ ಮಾಡಲಾಗಿದೆ. ನಿಮಗೆ ಕಂಪ್ಯೂಟರ್ ಹೇಳ್ಬಿಡುತ್ತೆ ವಿಮಾನ ಹಾರಾಟ ಮಾಡೋದಿಕ್ಕೆ ಎಷ್ಟು ಥ್ರಸ್ಟ್ ಬೇಕು, ಪೈಲಟ್ ಎಷ್ಟು ಥ್ರಸ್ಟ್ ಕೊಡಬೇಕು ಅಂತ. ಈಗ ಉದಾಹರಣೆಗೆ ನಿಮ್ ಕಾರು, ನೀವು ಒಬ್ರೇ ಕೂತಿರ್ತೀರಾ, ಆಗ ಕಾರು ಮುಂದಕ್ಕೆ ಚಲಿಸೋದಿಕ್ಕೆ ಸ್ವಲ್ಪ ಆಕ್ಸಿಲರೇಟರ್ ಪ್ರೆಸ್ ಮಾಡಿದ್ರು ಸಾಕು, ಸರಾಗವಾಗಿ ಕಾರು ಮುಂದಕ್ಕೆ ಹೋಗುತ್ತೆ. ಅದೇ ಎಲ್ಲ ಸೀಟ್ಗಳು ಭರ್ತಿಯಾಗಿದ್ರೆ ಕಾರು ಮುಂದಕ್ಕೆ ಚಲಾವಣೆ ಮಾಡೋದಕ್ಕೆ ಆಕ್ಸಿಲರೇಟರ್ ನ ಜಾಸ್ತಿ ಕೊಡ್ಬೇಕಾಗತ್ತೆ. ನೀವು ಅನಾವಶ್ಯಕವಾಗಿ ಆಕ್ಸಿಲರೇಟರ್ ನ ಜಾಸ್ತಿ ಕೊಡೋದ್ರಿಂದ ಏನಾಗುತ್ತೆ, ಇಂಜಿನ್ ಮೇಲೆ ದಬಾವ್ ಬೀಳುತ್ತೆ, ಇಂಜಿನ್ ಲೈಫು ಕಡಿಮೆ ಆಗುತ್ತೆ, ಇಂಧನದ ದಕ್ಷತೆನೂ ಕಡಿಮೆ ಆಗುತ್ತೆ. ಹೇಳೋ ತಾತ್ಪರ್ಯ, ಎಷ್ಟು ರಿಕ್ವೈರ್ಮೆಂಟ್ ಇರುತ್ತೋ ಅಷ್ಟನ್ನ ಮಾತ್ರ ನೀವು ಆಕ್ಸಲರೇಟರ್ ಕೊಡ್ತೀರಾ. ವಿಮಾನದಲ್ಲೂ ಸಹ ಅದು ಟೇಕ್ ಆಫ್ ಆಗೋದಕ್ಕೆ ಎಷ್ಟು ಥ್ರಸ್ಟ್ ಬೇಕೋ ಅಷ್ಟನ್ನು ಮಾತ್ರ ಕೊಡಲಾಗುತ್ತೆ. ಇಲ್ಲೇ ನೋಡಿ ಗಡಬಡಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಕೆಲವೊಮ್ಮೆ ಥ್ರಸ್ಟ್ ನ ಡಿಗ್ರೇಡ್ ಮಾಡೋದ್ರಿಂದ ವಿಮಾನದ ಇಂಜಿನ್ ಲೈಫ್ ಜಾಸ್ತಿ ಆಗುತ್ತೆ, ಜೊತೆಗೆ ಫ್ಯೂಯಲ್ ಕನ್ಸಂಪ್ಷನ್ ಕಡಿಮೆ ಆಗುತ್ತೆ. ಇಲ್ಲಿ ಏನಾದ್ರೂ ಗಡ್ಬಡಿ ಮಾಡಲಾಯ್ತಾ? ವಿಮಾನ ಲಿಫ್ಟ್ ಆಗೋದಕ್ಕೆ ಬೇಕಾಗಿರುವಷ್ಟು ಥ್ರಸ್ಟ್ ನ ಕೊಡದೆ ಡಿಗ್ರೇಡ್ ಮಾಡಿದ್ರಿಂದ ನೀವು ಗಮನಿಸಬಹುದು, ವಿಮಾನದ ನೋಸು ಟೇಕ್ ಆಫ್ ಆಗುವಾಗ ಆಕಾಶದ ಕಡೆಗೆ ಮುಖ ಮಾಡಿರುತ್ತೆ, ಇಲ್ಲಿ ಭೂಮಿ ಕಡೆ ಮುಖ ಮಾಡಿತ್ತು. ಅಂದ್ರೆ ಬೇಕಾದ ಥ್ರಸ್ಟ್ ಸಿಕ್ಕಿಲ್ಲ. ಈ ವಿಚಾರ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ಮೇಡೆ ಕಾಲಲ್ಲಿ ಪೈಲಟ್ ಹೇಳಿರೋದು, ಬೇಕಾದಷ್ಟು ಥ್ರಸ್ಟ್ ಇಲ್ಲ, ಲಿಫ್ಟ್ ಇಲ್ಲ, ಕೆಳಗೋಗ್ತಾ ಇದೆ ವಿಮಾನ. ಎಲ್ಲೋ ಒಂದ್ ಕಡೆ ಪ್ಯಾಸೆಂಜರ್ ಸೇಫ್ಟಿನ ಕಾಂಪ್ರಮೈಸ್ ಮಾಡ್ಕೊಂಡು ಇಂಜಿನ್ ನ ಲೈಫ್ ನ ಹೆಚ್ಚಿಸೋದಿಕ್ಕೆ ಅಥವಾ ಇಂಧನ ಬಚಾವ್ ಮಾಡೋದಿಕ್ಕೆ ಈ ರೀತಿ ಮಾಡಲಾಯ್ತಾ ಅನ್ನುವ ಹೈಪೋಥಿಸಿಸ್ ಗಳು ಸಹ ಹರಿದಾಡ್ತಾ ಇದೆ. ಈ ಥ್ರಸ್ಟ್ ಕೊಡುವ ವಿಚಾರದಲ್ಲಿ ಪೈಲಟ್ ಗಳಲ್ಲಿ ಏನಾದ್ರೂ ಒಮ್ಮತ ಮೂಡ್ಲಿಲ್ವಾ? ಯಾಕಂದ್ರೆ ಕೆಲವೊಮ್ಮೆ ಏನಾಗುತ್ತೆ, ರನ್ವೇನಲ್ಲಿ ಟೇಕ್ ಆಫ್ ಆಗೋದಕ್ಕೆ ಏರ್ಕ್ರಾಫ್ಟ್ ಮೂವ್ ಆಗ್ತಾ ಇರುತ್ತೆ, ಸಾಕಷ್ಟು ಥ್ರಸ್ಟ್ ಸಿಗ್ತಾ ಇದೆ, ಟೇಕ್ ಆಫ್ ಮಾಡಿ ಬಿಡೋಣ ಅಂತೇಳಿ ಮಿಡ್ವೇನಲ್ಲೇ ಟೇಕ್ ಆಫ್ ಮಾಡಬಹುದು. ಇನ್ನು ಕೆಲವೊಂದು ಏರ್ಕ್ರಾಫ್ಟ್ಗಳು ಕಂಪ್ಲೀಟ್ ರನ್ವೇ ವರ್ಗೂ ಹೋಗಿ ಇನ್ನೇನು ರನ್ವೇ ಖತಮ್ ಆಯ್ತು ಅನ್ನುವ ಸಂದರ್ಭದಲ್ಲಿ ಟೇಕ್ ಆಫ್ ಮಾಡುತ್ತೆ. ಈ ರೀತಿ ಸಹ ಆಗುತ್ತೆ. ಇಲ್ಲಿ ರನ್ವೇ ಮಧ್ಯದಲ್ಲೇ ಸಾಕಷ್ಟು ಥ್ರಸ್ಟ್ ನಮಗೆ ಸಿಕ್ಕಿದೆ ಅಂತ ಏನಾದ್ರೂ ಟೇಕ್ ಆಫ್ ಆಯ್ತಾ? ಟೇಕ್ ಆಫ್ ಆದ ಮೇಲೆ ಮತ್ತಷ್ಟು ಎತ್ತರಕ್ಕೆ ಹಾರಬೇಕಾದ ಪವರ್ ಸಿಗದೆ ವಿಮಾನ ಕೆಳಗೆ ಬರೋದಕ್ಕೆ ಶುರುವಾಯ್ತಾ? ಈ ಎಲ್ಲ ವಿಚಾರಗಳು ಬ್ಲಾಕ್ ಬಾಕ್ಸ್ ನಲ್ಲಿ ರೆಕಾರ್ಡ್ ಆಗಿರುತ್ತೆ. ರನ್ವೇ ಎಷ್ಟುದ್ದ ಇತ್ತು, ಮಧ್ಯದಲ್ಲಿ ಟೇಕ್ ಆಫ್ ಮಾಡಲಾಯ್ತಾ ಅಥವಾ ಕಂಪ್ಲೀಟ್ ರನ್ವೇ ಪಾಸ್ ಆದ್ಮೇಲೆ ಟೇಕ್ ಆಫ್ ಆಯ್ತಾ, ಸಂಪೂರ್ಣ ರನ್ವೇನ ಬಳಸಲಾಯ್ತಾ, ಎಲ್ಲವೂ ಬ್ಲಾಕ್ ಬಾಕ್ಸ್ ನಲ್ಲಿ ಭದ್ರವಾಗಿರುತ್ತೆ. ನಕ್ಷೆಯ ಸಮೇತ ವಿಮಾನದ ದಿಕ್ಕು, ಟೆಂಪರೇಚರು, ಎಷ್ಟು ಅಲ್ಟಿಟ್ಯೂಡ್ ಅಲ್ಲಿ ವಿಮಾನ ಹೋಗ್ತಾ ಇತ್ತು, ಎಲ್ಲವೂ ಬ್ಲಾಕ್ ಬಾಕ್ಸ್ ಅಲ್ಲಿ ರಿಜಿಸ್ಟರ್ ಆಗಿರುತ್ತೆ. ನಾನ್ ನಿಮ್ಗೆ ಹೈಡ್ರಾಲಿಕ್ ಸಿಸ್ಟಮ್ ನ ಫೇಲ್ಯೂರ್ ನಿಂದ ಈ ಘಟನೆ ಆಗಿರಬಹುದು ಅಂತ ಹೇಳಿದೆ. ನೀವು ಲ್ಯಾಂಡಿಂಗ್ ಗೇರ್ ನ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಸಹಜವಾಗಿ ಏರ್ಕ್ರಾಫ್ಟ್ ನೂರಡಿಗಿಂತ ಜಾಸ್ತಿ ಮೇಲೆ ಹೋದಾಗ ಲ್ಯಾಂಡಿಂಗ್ ಗೇರ್ಸ್ ಒಳಗೋಗೋದಕ್ಕೆ ಶುರುವಾಗುತ್ತೆ. ಅಂದ್ರೆ ವಿಮಾನದ ಚಕ್ರಗಳನ್ನ ವಿಮಾನ ಒಳಗೆಳೆದುಕೊಳ್ಳುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, A I one seven one aircraft ನ ಲ್ಯಾಂಡಿಂಗ್ ಗೇರ್ಸ್ ಸುಮಾರು ಆರ್ನೂರ ಐವತ್ತಡಿಗೂ ಹೆಚ್ಚು ವಿಮಾನ ಹಾರಾಟ ಮಾಡಿದ್ರೂ ಸಹ ಒಳಗೋಗಿಲ್ಲ. ಈ ಲ್ಯಾಂಡಿಂಗ್ ಗೇರ್ ಸಿಸ್ಟಮ್ ವರ್ಕ್ ಆಗೋದೇ ಹೈಡ್ರಾಲಿಕ್ ಸಿಸ್ಟಮ್ ಮೇಲೆ. ಲ್ಯಾಂಡಿಂಗ್ ಗೇರ್ಸ್ ವಿಮಾನದ ಒಳಗೋಗೋದು ಎಷ್ಟು ಇಂಪಾರ್ಟೆಂಟು ಅಂದ್ರೆ, ಉದಾಹರಣೆಗೆ ಒಬ್ಬ ವ್ಯಕ್ತಿನ ರನ್ನಿಂಗ್ ರೇಸ್ ಓಡಿಸೋದಕ್ಕೆ ನಿಲ್ಸಿದಿರ ಅಂತ ತಿಳ್ಕೊಳ್ಳಿ. ಓಟ ಸ್ಟಾರ್ಟ್ ಮಾಡ್ತಾನೆ, ಯಾವುದೇ ಭಾರ ಇಲ್ಲದೆ ಒಬ್ಬ ವ್ಯಕ್ತಿ ರನ್ ಮಾಡೋದಕ್ಕೂ ಅವನಿಗೆ ಕಲ್ ಕಟ್ಟಿ ಓಡು ಅಂತ ಬಿಡೋದಕ್ಕೂ ಡಿಫ್ರೆನ್ಸ್ ಇಲ್ವಾ? ಅದೇ ರೀತಿ ವಿಮಾನ ಆಕಾಶಕ್ಕೆ ಹಾರಿದ ಮೇಲೆ ಏರೋಡೈನಮಿಕ್ಸ್ ಪ್ರಕಾರ ಸುಲಲಿತವಾಗಿ ಗಾಳಿಯಲ್ಲಿ ತೇಲ್ಬೇಕು ಅಂದ್ರೆ ಲ್ಯಾಂಡಿಂಗ್ ಗೇರ್ಸ್ ಒಳಗೋಗೋದು ಇಂಪಾರ್ಟೆಂಟು. ಕಂಪ್ಲೀಟ್ ಆಗಿ ಅದು ಕ್ಲೋಸ್ ಆಗ್ಬೇಕು. ಆಗ ಮಾತ್ರ ವಿಮಾನ ಗಾಳಿಯನ್ನು ಛೇದಿಸಿ ಮುಂದೆ ಸಾಗೋದಕ್ಕೆ ಅನುಕೂಲ ಆಗುತ್ತೆ. ಲ್ಯಾಂಡಿಂಗ್ ಗೇರ್ಸ್ ಹೊರಗಿದ್ರೆ ವಿಮಾನನ ಡ್ರ್ಯಾಗ್ ಮಾಡ್ತಾ ಇರುತ್ತೆ. ಪೈಲಟ್ ಥ್ರಸ್ಟ್ ಸಿಗ್ತಾ ಇಲ್ಲ, ಥ್ರಸ್ಟ್ ಕಡಿಮೆ ಆಗಿದೆ ಅಂತ ಹೇಳಿದ್ರು ಅಂದೆ. ಆ ಥ್ರಸ್ಟ್ ಕಡಿಮೆ ಆಗಿರೋದು ಯಾಕೆ? ಲ್ಯಾಂಡಿಂಗ್ ಗೇರ್ಸ್ ಹೊರಗಿದ್ದಿದ್ರಿಂದಾನೇ. ಈ ರೀತಿಯ ವಿಶ್ಲೇಷಣೆ ಸಹ ನಡೀತಾ ಇದೆ. ನಿಮ್ಗೆಲ್ಲ ಗೊತ್ತೇ ಇದೆ, ಈಗಿನ ಏರ್ಕ್ರಾಫ್ಟ್ ಗಳು ಹೆಂಗಪ್ಪ ಅಂದ್ರೆ ಹತ್ತಾರು ಕಂಪ್ಯೂಟರ್ಸ್ ಗಳಿಂದ ವರ್ಕ್ ಆಗೋದು. ಪೈಲಟ್ ಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಆಟೋ ಪೈಲಟ್ ಮೋಡ್ಗೆ ಹಾಕಿ ನಿದ್ದೆ ಮಾಡ್ಬಿಡ್ಬೋದು. ಆ ರೀತಿಯ ತಂತ್ರಜ್ಞಾನ ವ್ಯವಸ್ಥೆ ಇದೆ. ಒಮ್ಮೊಮ್ಮೆ ಇದೇ ಮಾರಕ ಆಗುವ ಸಾಧ್ಯತೆ ಸಹ ಇದೆ. ಒಮ್ಮೊಮ್ಮೆ ಈ ತಂತ್ರಜ್ಞಾನ ಪೈಲಟ್ ನ ಇನ್ಸ್ಟ್ರಕ್ಷನ್ಸ್ ನ ಪಾಲನೆ ಮಾಡದೆ ಓವರ್ ರೈಡ್ ಮಾಡೋ ಸಾಧ್ಯತೆಗಳು ಇರುತ್ತೆ. ವಿಮಾನ ಆಕಾಶದಲ್ಲಿ ಹಾರ್ತಾ ಇರುತ್ತೆ, ಆದರೆ ಸಿಸ್ಟಮ್ ಅಲ್ಲಿ ವಿಮಾನ ಭೂಮಿ ಮೇಲಿದೆ ಅಂತ ತೋರಿಸಿರುವ ಸಾಧ್ಯತೆಗಳು ಇದ್ದಾವಂತೆ. ಅದೇ ಆಗಿರಬಹುದಾ? ನಿಮ್ಮ ವಿಮಾನ ಗಾಳಿನಲ್ಲಿ ಹಾರಾಡ್ತಾ ಇದೆ, ಆದ್ರೆ ಕಂಪ್ಯೂಟರ್ ವಿಮಾನ ಭೂಮಿ ಮೇಲಿದೆ ಅಂತೇಳಿ ಹೈಡ್ರಾಲಿಕ್ ಸಿಸ್ಟಮ್ಗೆ ಚಕ್ರಗಳನ್ನ ಒಳಗೆ ಎಳೆದುಕೊಳ್ಳುವುದಕ್ಕೆ ಆದೇಶ ಕೊಡಲಿಲ್ಲವಾ? ಇದು ತಾಂತ್ರಿಕ ವೈಫಲ್ಯ ಈ ರೀತಿ ಆಗ್ಲೂಬಹುದು. ಇಲ್ಲಿ ಕಂಪ್ಯೂಟರ್ ಆಗ್ಲಿ ಅಲ್ಲಿರ್ತಕ್ಕಂಥ ಹ್ಯೂಮನ್ ಪೈಲಟ್ಸ್ ಆಗ್ಲಿ ಅರ್ಥ ಮಾಡ್ಕೊಂಡು ಕರೆಕ್ಷನ್ ಮಾಡ್ಕೊಳ್ಳೋದಿಕ್ಕೆ ಟೈಮೇ ಇಲ್ಲ. ಕೇವಲ ಮೂವತ್ತೆರಡು ಸೆಕೆಂಡ್ಗಳಲ್ಲೇ ಈ ಎಲ್ಲ ಘಟನೆಗಳು ಆಗೋಗ್ಬಿಟ್ಟಿದೆ. ಮೊದಲೇ ಗಜಗಾತ್ರದ ಏರ್ಕ್ರಾಫ್ಟ್, ಮುನ್ನೂರ ಇಪ್ಪತ್ತೇಳು ಟನ್ನು ಏರ್ಕ್ರಾಫ್ಟ್ ನ ತೂಕ, ಅದರಲ್ಲಿ ಫ್ಯೂಯಲ್ಲೇ ಹತ್ತತ್ರ ಹಂಡ್ರೆಡ್ ಟನ್ಸ್ ಇತ್ತಂತೆ. ಇದು ಹೆಚ್ಚು ಕಡಿಮೆ ಟಿಕ್ಕಿಂಗ್ ಬಾಂಬ್ ರೀತಿ, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ದೊಡ್ಡ ಮಟ್ಟದ ಅಪಘಾತ ಕಟ್ಟಿಟ್ಟ ಬುತ್ತಿ ಅದೇ ಆಗಿರೋದು. ಪಾಪ ಮೂವತ್ತೆರಡು ಸೆಕೆಂಡ್ಗಳ ಕಾಲಾವಕಾಶದಲ್ಲಿ ಪೈಲಟ್ ಮಾಡೋದಾದ್ರೂ ಏನು? ವಿಮಾನ ಸಾವಿರಾರು ಅಡಿ ಮೇಲೆ ಹಾರಾಟ ಮಾಡ್ತಾ ಇದ್ರೆ ಆಗ ಈ ರೀತಿಯ ಲ್ಯಾಂಡಿಂಗ್ ಗೇರ್ ಸಮಸ್ಯೆ, ಥ್ರಸ್ಟ್ ಸಮಸ್ಯೆ ಅಥವಾ ತಾಂತ್ರಿಕ ಸಮಸ್ಯೆಗಳೇನಾದ್ರೂ ಕಾಣಿಸಿಕೊಂಡ್ರೆ ಆಗ ಪೈಲಟ್ ಬಳಿ ಅಟ್ಲೀಸ್ಟ್ ಸಮಯ ಇರುತ್ತೆ ತತ್ಕ್ಷಣಕ್ಕೆ ಕೋರ್ಸ್ ಕರೆಕ್ಷನ್ ಮಾಡ್ಕೊಂಡು ರೆಕ್ಟಿಫೈ ಮಾಡ್ಕೊಳ್ಳೋದಿಕ್ಕೆ. ಸಾವಿರಾರು ಅಡಿ ಎತ್ತರದಲ್ಲಿದ್ದ ವಿಮಾನಕ್ಕೆ ಈ ರೀತಿ ಆದ್ರೆ ಅದು ಕೆಳಗೆ ಬರ್ತಾ ಇದ್ರೂ ಸಹ ಹರಸಾಹಸ ಮಾಡಿ ಆದ್ರೂ ಯಾವ್ದಾದ್ರೂ ಒಂದು ಸುರಕ್ಷಿತವಾದ ನಿರ್ಧಾರಕ್ಕೆ ಬರೋದಕ್ಕೆ ಸಾಧ್ಯ ಇರ್ತಾ ಇತ್ತು. ಅಂದ್ರೆ ಪ್ಲೇನ್ ನ ಜನನಿಬಿಡ ಸ್ಥಳದಿಂದ ಬೇರೆ ಕಡೆ ಕೊಂಡೊಯ್ಯೋದಿರ್ಬೋದು, ಬೇಕಾದ ಥ್ರಸ್ಟ್ ನ ಬೇಗ ಕ್ಯಾಲ್ಕುಲೇಟ್ ಮಾಡಿ ಒದಗಿಸಿ ಮತ್ತೆ ಮೇಲಕ್ಕೆ ವಿಮಾನನ ಎತ್ತೋದಿರ್ಬೋದು. ಈ ಎಲ್ಲ ನಿರ್ಧಾರಗಳನ್ನು ಮಾಡೋದಿಕ್ಕೆ ಟೈಮ್ ಇರ್ತಾ ಇತ್ತು. ಆದ್ರೆ ವಿಮಾನ ಕೆಲವೇ ನೂರು ಅಡಿಗಳ ಎತ್ತರದಲ್ಲೇ ಈ ರೀತಿಯ ಸಮಸ್ಯೆ ಕಾಣಿಸಿಕೊಂಡಿದ್ರಿಂದ ಯಾರು ಏನೂ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಇದಕ್ಕೆ ನೋಡಿ ಹೇಳೋದು ದುರದೃಷ್ಟ ಅಂತ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.